ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶಿವನನ್ನು ನಂಬಿದರೆ ಭವಬಂಧನ ತಪ್ಪುವುದೇ?
ಶಿವನನ್ನು ನಂಬಿದರೆ ನಾವು ಈ ಭವಬಂಧನದಿಂದ ಬಿಡಿಸಿಕೊಂಡು ಹುಟ್ಟು ಸಾವುಗಳಿಂದ ಮುಕ್ತರಾಗಿ ನಮ್ಮ ಏಳೇಳು ಜನ್ಮದ ಪಾಪಗಳನ್ನು ಸುಟ್ಟು ಪರಮಾತ್ಮನ ಒಲುಮೆಯನ್ನು ಸಂಪಾದಿಸಿ ಆ ಸ್ವರ್ಗಕ್ಕೆ ಅರ್ಹರಾಗಿ ನಾವು ಹೋಗಬಹುದು. ನಾವು ಮೊದಲು ಆ ನಿರಾಕಾರ ಪರಮಾತ್ಮ ಶಿವನ ಶಕ್ತಿಯನ್ನು, ಸಾಮರ್ಥ್ಯವನ್ನು, ಅವನ ಮಹಿಮೆಯನ್ನು, ಅವನ ರಚನೆಯನ್ನು, ಅವನ ಈ ಬ್ರಹ್ಮಾಂಡದ ಸೃಷ್ಟಿಯ ರಹಸ್ಯವನ್ನು ನಾವು ಮೊದಲು ತಿಳ್ಕೊಳ್ಬೇಕು. ನೋಡಿ, ಶರಣರು ಎಲ್ಲರೂ ಕೂಡ ಅವರು ಒಂದು ಶೋಷಿತ ವರ್ಗ, ನಿರ್ಲಕ್ಷಿತ ವರ್ಗದಿಂದ ಬಂದಿದ್ರೂ ಸಹ ಅವರು ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಶಿವನನ್ನು ತಿಳಿದುಕೊಂಡು ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಬಿಗಿಯಾಗಿ ಹಿಡಿದುಕೊಂಡು ಶಿವಪೂಜೆ ಮಾಡುವುದರ ಮುಖಾಂತರ ಶಿವಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಶಿವಯೋಗದ ಮೂಲಕ ಆ ಪರಮಾತ್ಮನನ್ನು ಪಡೆದುಕೊಂಡರು. ಪಡೆದುಕೊಂಡು ಅಂದಿನ ಶರಣರೆಲ್ಲರೂ ಸಹ ಈ ಭವಬಂಧನದಿಂದ ಬಿಡುಗಡೆಯಾದರು. ಇಲ್ಲಿ ಒಂದು ಕಡೆ ಹೇಳ್ತಾರೆ, ನಮ್ಮ ಲಿಂಗಮ್ಮ ತಾಯಿ ಹೇಳ್ತಾರೆ, ಏನಂತ ಹೇಳ್ತಾರೆ ಅಂದರೆ, ಬ್ರಹ್ಮಾಂಡದಲ್ಲಿ ಹುಟ್ಟಿದವರೆಲ್ಲ ಭವಬಂಧನಕ್ಕೊಳಗಾದರಯ್ಯ. ಯಾರ್ಯಾರು ಈ ಬ್ರಹ್ಮಾಂಡದಲ್ಲಿ ಹುಟ್ಟಿದ್ರು ಅಂದರೆ ಈ ಭೂಮಿಯ ಮೇಲೆ ಹುಟ್ಟಿದ್ರು, ಜನ್ಮ ತಗೊಂಡ್ರು, ಅವರು ಎಲ್ಲರೂ ಕೂಡ ಕರ್ಮ ಮಾಡಿದ್ದಕ್ಕೆ ಅವರು ಭೂಮಿ ಮೇಲೆ ಬಂದಿದ್ದು. ಕರ್ಮ ಮಾಡಿ ಬಂದ ಮೇಲೆ ಅವರು ಈ ಭವಬಂಧನಕ್ಕೆ ತಗಲಾಕೊಂಡ್ರು. ಆದರೆ ನಿಮ್ಮನ್ನು ನಂಬಿದ ಸದ್ಭಕ್ತ ಮಹೇಶ್ವರರು ಭವರಹಿತರಾದರು. ಅಂದರೆ ಭವವನ್ನು ಗೆದ್ದರು. ಯಾರು ಶಿವನನ್ನು ನಂಬಿಕೊಂಡ್ರು, ಯಾರು ಆ ಶಿವನಿಗೆ ಶರಣಾದರು, ಯಾರು ಆ ಶಿವನ ಹಿಂದೆ ಬಿದ್ದರು, ಅವರೆಲ್ಲರೂ ಸಹ ಈ ಹುಟ್ಟು ಸಾವುಗಳಿಂದ ಭವಬಂಧನದಿಂದ ಬಿಡುಗಡೆಯಾದರು. ಇಂತಹ ಬಿಡುಗಡೆಯಾದಂತಹ ಶರಣರಿಗೆ ಮರಣ ಭಯ ಉಂಟೆ? ಇವರು ಮರಣವನ್ನು ಗೆದ್ದರು. ಮರಣವನ್ನು ಗೆದ್ದರು ಅಂತಂದರೆ ಮತ್ತೆ ಹುಟ್ಟಲ್ಲ, ಮತ್ತೆ ಹುಟ್ಟೋದಿಲ್ಲ. ಹುಟ್ಟಿದ್ರೆ ಮತ್ತೆ ಸಾಯಬೇಕಲ್ಲ. ಹೀಗಾಗಿ ಅವರು ಏಕ್ದಮ್ ಅವರು ಸ್ವರ್ಗಕ್ಕೆ ಹೋಗ್ತಾರೆ. ಈ ಕರಣಗಳನ್ನು ಸುಟ್ಟು ಹರಿವ ಮನವನ್ನು ನಿಲ್ಲಿಸಿ ಅನುಪಮ ಗುಣಶೀಲವಂತರಾಗಿ ಜನನ ಮರಣ ರಹಿತರಾಗಿ ಇಂತಹ ಶರಣರನ್ನು ಈ ಭವಬಾರಿಗಳೆತ್ತಬಲ್ಲರು ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ ಅಂತ ಕೇಳ್ತಾರೆ. ಅಂದಿನ ಶರಣರು, ಹನ್ನೆರಡನೇ ಶತಮಾನದ ಶರಣರು ಎಲ್ಲರೂ ಕರ್ಮ ಮಾಡಿ ಭೂಮಿಗೆ ಬಂದು ಭವಬಂಧನಕ್ಕೆ ಸಿಲುಕಿ ಒಳಗಾಗಿದ್ರೂ ಸಹ ಅವರು ಶಿವನನ್ನು ಹಿಡಿದುಕೊಂಡು ಶಿವನಿಗೆ ಶರಣಾಗಿ ಅವರು ಓಂ ನಮಃ ಶಿವಾಯ ಮಂತ್ರವನ್ನು ಹಿಡಿದುಕೊಂಡು ಬಿಗಿಯಾಗಿ ಹಿಡಿದುಕೊಂಡು ಒಬ್ಬನೇ ಏಕೈಕನಾದ ಶಿವನ ನಾಮಸ್ಮರಣೆ ಮುಖಾಂತರ ಅವರು ಎಲ್ಲರೂ ಕೂಡ ಸ್ವರ್ಗಕ್ಕೆ ಹೋದರು ಅಂತಕ್ಕಂಥದ್ದನ್ನು ನಮ್ಮ ಶರಣರು ಪ್ರೂಫ್ ಮಾಡಿ ತೋರಿಸಿದ್ದಾರೆ.
ನಿಜ ಮುಕ್ತರಾಗಲು ಏನು ಮಾಡಬೇಕು?
ನಿಜಮುಕ್ತರಾಗಲು ನಮ್ಮ ಜೀವನದ ಉದ್ದೇಶ, ನಾವು ಈ ಭೂಮಿಯ ಮೇಲೆ ಬಂದಂತಹ ಉದ್ದೇಶಗಳನ್ನು ಮೊದಲು ತಿಳಿದುಕೊಳ್ಳಬೇಕು. ನಾವಿಗೆ ಈ ಭೂಮಿಗೆ ಬಂದಿದ್ದು ಹಣ, ಆಸ್ತಿ, ಹೆಂಡತಿ, ಮಕ್ಕಳು, ಸಂಪತ್ತು ಇದನ್ನು ಗಳಿಸಲಿಕ್ಕೆ ಬಂದಂಥವರಲ್ಲ. ಇವು ಯಾವೂ ಸಹ ನಮ್ಮ ಹಿಂದೆ ಬರೋದಿಲ್ಲ. ಇವು ಯಾವೂ ಸಹ ಎಲ್ಲವನ್ನೂ ಸಹ ನಾವು ಇಲ್ಲೇ ಬಿಟ್ಟು ನಾವು ಬರೀ ಕೈನಲ್ಲಿ ಹೋಗಬೇಕಾಗುತ್ತೆ. ಬರೀ ಕೈನಲ್ಲಿ ಹೋಗೋ ಬದಲು ನಾವೊಂದಷ್ಟು ಶಿವಜ್ಞಾನವನ್ನು ಸಂಪಾದನೆ ಮಾಡಿಕೊಂಡು ಆ ಶಿವಜ್ಞಾನವೇ ನಮ್ಮ ಆಸ್ತಿ ಅಂತ ತಿಳಿದುಕೊಂಡು ಈ ಪಂಚವಿಕಾರದ ಈ ಜಗತ್ತಿನಲ್ಲಿ ನಾವು ವಿಕಾರಿಗಳಾಗದೆ ನಾವು ಸದಾಚಾರಿಗಳಾಗಿ ಆ ಪರಮಾತ್ಮನ ಜ್ಞಾನ ನಿಜವಾದ ಜ್ಞಾನ ಅಂತ ತಿಳಿದುಕೊಂಡು ಆ ಪರಮಾತ್ಮ ಜ್ಞಾನವನ್ನೇ ಸಂಪತ್ತು ಅಂತ ತಿಳಿದುಕೊಂಡು ಯಾರು ಆ ಪರಮಾತ್ಮನ ಜ್ಞಾನದ ಸಂಪತ್ತನ್ನು ಹೆಚ್ಚು ಸಂಪಾದನೆ ಮಾಡಿಕೊಳ್ಳುತ್ತಾರೋ ಅಂಥವರು ನಿಜಮುಕ್ತರಾಗಿ ಆ ಪರಮಾತ್ಮನ ಜೊತೆ ಸೇರಿಕೊಳ್ತಾರೆ, ಹೋಗಿ ಆ ಸ್ವರ್ಗಕ್ಕೆ ಸೇರಿಕೊಳ್ತಾರೆ. ಇಲ್ಲಿ ಈ ಭವಬಂಧನವನ್ನು ನಾವು ಮೀರಬೇಕು. ನಮ್ಮ ಶರಣರು ಹೇಳ್ತಾರೆ, ಭವಬಂಧನಗಳ ಮೀರಿ ನಿಂತ ಆ ಮಹೇಶ್ವರರು, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಅಂತಕ್ಕಂಥ ಆ ಮಾರ್ಗದಲ್ಲಿ, ಆ ನಮ್ಮ ಆ ಷಟಸ್ಥಳ ಮಾರ್ಗದಲ್ಲಿ ಹೋಗ್ತಕ್ಕಂಥ ನಮ್ಮ ಶರಣರು ಆ ಭವಬಂಧನಗಳನ್ನು ಮೀರಿ ನಿಂತು ಭಕ್ತ ಮಹೇಶ್ವರರಾಗಿ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಂಗಳನ್ನು ಕಳೆದುಕೊಂಡು ಕ್ಷಮೆ ದಯೆ ಶಾಂತಿ ಸೈರಣೆ ಸತ್ಯ ನಿತ್ಯ ಅನುಸರಣೆ ಮಾಡುತ್ತಾ ಷಡ್ಗುಣ ಸಂಪನ್ನರಾಗಿ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ ಆ ಮಾರ್ಗದಲ್ಲಿ ನಡೆದು ಅವರು ನಿಜಮುಕ್ತರಾದರು ನೋಡ ಅಂತ ಹೇಳಿ ಅಪ್ರಮಾಣ ಅಗಮ್ಯ ಅಗೋಚರ ನಿಷ್ಕಲಂಕ ಕಲಿದೇವರ ದೇವ ನಮ್ಮ ಶರಣರು ಅನೇಕ ಪಾಪಗಳನ್ನು ಮಾಡಿ ಈ ಭೂಲೋಕಕ್ಕೆ ಬಂದಿದ್ರೂ ಕೂಡ ಅವರು ಆ ಪರಮಾತ್ಮ ಶಿವನನ್ನು ಹಿಡಿದುಕೊಂಡು BASAVANNAನವರು ತೋರಿದಂತಹ ಶಟಸ್ಥಳ ಮಾರ್ಗದಲ್ಲಿ ನಡೆದು ಅವರು ನಿಜಮುಕ್ತರಾಗಿ ಕೈಲಾಸವನ್ನು ಸೇರಿಕೊಂಡರು, ಅಂದರೆ ಸ್ವರ್ಗವನ್ನು ಸೇರಿಕೊಂಡರು, ಶಿವಲೋಕವನ್ನು ಸೇರಿಕೊಂಡರು. ಈ ಹುಟ್ಟು ಸಾವುಗಳಂತಕ್ಕಂಥ ಈ ಭವಬಂಧನದಿಂದ ಬಿಡಿಸಿಕೊಂಡರು ಅಂತ ಹೇಳಿಬಿಟ್ಟು ಹೇಳ್ತಾರೆ. ನಾವು ನಿಜಮುಕ್ತರಾಗಬೇಕು ಅಂತಂದರೆ ನಿಜವಾದಂತಹ ಪರಮಾತ್ಮ ನಿರಾಕಾರ ಶಿವ, ಏಕೈಕನಾದ ಶಿವನಿಗೆ ನಾವು ಮೊರೆ ಹೋಗಬೇಕು.
ಈ ಜಗತ್ತನ್ನು ಯಾರು ರಚಿಸಿದರು?
ಈ ಜಗತ್ತನ್ನು ಆ ನಿರಾಕಾರ ಪರಮಾತ್ಮ, ಆ ಪರಶಿವ ರಚನೆ ಮಾಡ್ದ. ನಾವು ನೋಡುವಂತಹ ಈ ಭೂಮಿ, ಈ ಆಕಾಶ, ಈ ಸೂರ್ಯ, ಈ ಚಂದ್ರ, ನಮಗೇನೇನು ಈ ಕಣ್ಣಿಂದ, ಈ ಭೌತಿಕ ಕಣ್ಣಿಂದ ನಾವು ನೋಡ್ತೀವೋ ಅವೆಲ್ಲವನ್ನು ಕೂಡ ಪರಮಾತ್ಮ ರಚನೆ ಮಾಡ್ದ. ಎಷ್ಟು ಸುಂದರವಾಗಿ, ಎಷ್ಟು ಅದ್ಭುತವಾಗಿ ಈ ಜಗತ್ತನ್ನು ರಚನೆ ಮಾಡಿದ್ದಾನೆ ಅಂತಂದರೆ, ಸುಂದರವಾದಂತಹ ನದಿಗಳು, ಸುಂದರವಾದಂತಹ ವನಗಳು, ಹೂಗಳು, ಹಣ್ಣು, ಕಾಯಿ, ಸೂರ್ಯ, ಚಂದ್ರ, ಆಕಾಶ, ನಕ್ಷತ್ರಗಳು, ಈ ಭೂಮಿಯ ಮೇಲಿರ್ತಕ್ಕಂಥ ಜಲಪಾತಗಳು, ಸಮುದ್ರಗಳು, ಝರಿಗಳು, ಹೀಗೆ ಅದ್ಭುತವಾಗಿ ಈ ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ. ಜೊತೆಗೆ ಮಾನವನನ್ನು, ಮಾನವನ ಜೊತೆಗೆ ಅನೇಕ ಪ್ರಾಣಿ ಪಕ್ಷಿಗಳನ್ನು ಜೊತೆಯಲ್ಲಿರಲಿಕ್ಕೆ ಎಲ್ಲವನ್ನು ಕೂಡ ಬಹಳ ಸುಂದರವಾಗಿ ರಚನೆ ಮಾಡಿದ್ದಾನೆ ಆ ಪರಮಾತ್ಮ ಶಿವ. ಶಿವ ಅಂತಂದಾಗ ನಾವು ಆ ನಿರಾಕಾರ ಪರಮಾತ್ಮ ಶಿವ ಅಂತ ಅಂದ್ಕೊಳ್ಬೇಕೇ ಹೊರತು ನಾವು ಇಲ್ಲಿ ಶಿವ ಅಂತಂದಾಗ ಪಾರ್ವತಿಪತಿ ಶಿವ ಅಂತ ಅಂದ್ಕೊಂಡ್ರೆ ತಪ್ಪಾಗುತ್ತೆ. ಇಲ್ಲಿ ಈ ಪರಮಾತ್ಮ ಯಾವಾಗ ಇದನ್ನು ಸೃಷ್ಟಿ ಮಾಡ್ದ ಅಂತ ಅನ್ನುವಂಥದ್ದು ಬಹಳ ಅದ್ಭುತವಾಗಿ ನಮ್ಮ ಶರಣರು ತಮ್ಮ ವಚನಗಳಲ್ಲಿ ಹೇಳ್ತಾರೆ. ಪೃಥ್ವಿ, ಹಪ್ಪುಗಳು, ತೇಜ, ವಾಯು, ಆಕಾಶ, ಆತ್ಮ, ರವಿ, ಶಶಿ, ಸಪ್ತ ಸಾಗರಗಳು, ಇವೆಲ್ಲವನ್ನು ಕೂಡ, ಅಷ್ಟಕುಲ ಪರ್ವತಗಳನ್ನು, ಇವೆಲ್ಲವನ್ನು ಕೂಡ ಪರಮಾತ್ಮ ಸೃಷ್ಟಿ ಮಾಡ್ದ. ಆ ಪರಮಾತ್ಮ ಸೃಷ್ಟಿ ಮಾಡಿ ಆ ನಿಶೂನ್ಯ ನಿರಾಳ ಆ ನಿಜಲಿಂಗ ತಾನೇ ಆಗಿ ಅವನು ತೋರ್ತಾನೆ ಅಂತ ಹೇಳ್ಬಿಟ್ಟು ನಿಜಲಿಂಗ ಪ್ರಭುವೇ ಎನ್ನುವಂತಹ ನಾಮಾಂಕಿತದಲ್ಲಿ ಒಬ್ಬರು ಶರಣರು ಬರೀತಾರೆ. ಇನ್ನೊಬ್ಬ ಶರಣರು ಅಂದರೆ ಯಡಿಯೂರು ಸಿದ್ಧಲಿಂಗೇಶ್ವರರು ಹೇಳ್ತಾರೆ, ಪಂಚಭೂತಗಳಿಂದ ಉತ್ಪತ್ತಿಯಾದಂತಹ ಈ ಜಗತ್ತು, ಪಂಚಭೂತಗಳು ಅಂತಂದರೆ ಭೂಮಿ, ಆಕಾಶ, ವಾಯು, ನೀರು, ಗಾಳಿ, ಬೆಂಕಿ ಇವೆಲ್ಲವನ್ನ ಒಳಗೊಂಡಂತಹ ಈ ಭೌತಿಕ ಜಗತ್ತು, ಈ ಪಂಚಭೂತಾತ್ಮಕ ಈ ಜಗತ್ತು, ಇದನ್ನು ಆ ಪರಮಾತ್ಮ ಸೃಷ್ಟಿ ಮಾಡಿದ್ರ ಜೊತೆಗೆ ಅಂಡಜ, ಪಿಂಡಜ, ಶ್ವೇತಜ ಇವೆಲ್ಲವನ್ನು ಕೂಡ ರಚನೆ ಮಾಡ್ತಾನೆ. ಅಂತಂದರೆ ಮೊಟ್ಟೆಯಿಂದ ಹುಟ್ಟುವಂತಹ ಜೀವಿಗಳು, ಮನುಷ್ಯನ ವೀರ್ಯಾಣುವಿಂದ ಹುಟ್ಟುವಂತಹ ಜೀವಿಗಳು, ಎಲೆಯಿಂದ ಹುಟ್ಟುವಂತಹ ಜೀವಿಗಳು, ಕಾಂಡದಿಂದ ಹುಟ್ಟುವಂತಹ ಜೀವಿಗಳು, ಜಲಚರಗಳು, ಇವನ್ನೆಲ್ಲವನ್ನು ಕೂಡ ಪರಮಾತ್ಮ ಸೃಷ್ಟಿ ಮಾಡ್ದ. ಇನ್ನು ಈ ಚತುರ್ಭುಜ ಭುವನಗಳನ್ನು ಭುವನಗಳನ್ನು ಕೂಡ ಪರಮಾತ್ಮ ಸೃಷ್ಟಿ ಮಾಡ್ದ. ಪಂಚಭೂತಾತ್ಮಕ ಶತಕೋಟಿ ವಿಸ್ತೀರ್ಣದ ಅನಂತಕೋಟಿ ಬ್ರಹ್ಮಾಂಡಾದಿ ಲೋಕಾದಿ ಲೋಕಾಂಗಳೆಲ್ಲವನ್ನೂ ಕೂಡ ಪರಮಾತ್ಮ ತಾನು ಸೃಷ್ಟಿ ಮಾಡಿ, ಯಾವಾಗ ಈ ಜಗತ್ತು ಈ ಮಾನವ ತಿಳ್ಕೊಳ್ದ ನೋಡ್ರಿ, ಇದನ್ನೆಲ್ಲ ಸೃಷ್ಟಿ ಮಾಡಿರ್ತಕ್ಕಂಥ ಒಬ್ಬ ನಿರಾಕಾರ ಪರಮಾತ್ಮ ಶಿವ ಇದ್ದಾನೆ. ಅವನು ಶಿವ, ನಾನು ಅವನ ಮಗ, ನಾನು ಭಕ್ತ, ಅವನು ಭಗವಂತ, ನಾನು ಆತ್ಮ, ಅವನು ಪರಮಾತ್ಮ ಅಂತ ತಿಳ್ಕೊಳ್ಳುವವರೆಗೂ ಕೂಡ ಈ ಜಗತ್ತು ಹಂತ ಹಂತವಾಗಿ ಹಂತ ಹಂತವಾಗಿ ಸೃಷ್ಟಿಯ ವಿಕಾಸವನ್ನು ಮಾಡ್ತಾ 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 ಬಂದು ಕೊನೆಗೆ ಒಂದು ದಿನ ಈ ಮನುಷ್ಯನಿಗೆ ಅರ್ಥ ಆಗುತ್ತೆ, ಈ ಭೂತಾತ್ಮಕ ಈ ಜಗತ್ತನ್ನು, ಈ ಪಂಚಭೂತಗಳಿಂದ ಕೂಡಿರ್ತಕ್ಕಂಥ ಈ ಜಗತ್ತನ್ನು, ಈ ಸೃಷ್ಟಿಯನ್ನು, ಈ ಬ್ರಹ್ಮಾಂಡವನ್ನು ಒಂದು ಶಕ್ತಿ ತಯಾರು ಮಾಡಿದೆ, ಆ ಸೃಷ್ಟಿ ಮಾಡಿದೆ. ಆ ಶಕ್ತಿಯ ಹೆಸರು ಶಿವ. ಅವನು ನಿರಾಕಾರ. ಆ ನಿರಾಕಾರ ಶಿವನೇ ನಿಜವಾದಂಥ ಸೃಷ್ಟಿಕರ್ತ ಅಂತ ಹೇಳಿ ಈ ಬ್ರಹ್ಮಾಂಡವನ್ನು ಆ ಪರಮಾತ್ಮನ ವರಪ್ರಸಾದ, ಅವನ ಮಹಾಮನೆ, ಪರಮಾತ್ಮನ ಮಹಾಮನೆ ಅಂತ ಹೇಳ್ಬಿಟ್ಟು ಶರಣರು ಕರೆದಿದ್ದಾರೆ. ಆದ್ದರಿಂದ ಈ ಜಗತ್ತನ್ನು, ಈ ಬ್ರಹ್ಮಾಂಡವನ್ನು ರಚನೆ ಮಾಡಿದವನು ನಿರಾಕಾರ ಪರಮಾತ್ಮ ಶಿವ.
ಮುಕ್ಕೋಟಿ ದೇವರುಗಳು ಇದ್ದಾರೆಂದು ಹೇಳುತ್ತಾರಲ್ಲ, ನಿಜವೇ?
ನಮ್ಮ ಭಾರತ ದೇಶದಲ್ಲಿ ಇವತ್ತೂ ಕೂಡ ಪ್ರಚಲಿತವಾಗಿದೆ, ಮುಕ್ಕೋಟಿ ದೇವರುಗಳಿದ್ದಾರೆ, ಮುಕ್ಕೋಟಿ ದೇವರುಗಳಿದ್ದಾರೆ ಅಂತ ಹೇಳಿಬಿಟ್ಟು ಇವತ್ತು ನಮ್ಮ ಪೂರ್ವಿಕರು ಹೇಳ್ತಾ ಇದ್ರು, ನಾವು ಕೂಡ ಹೇಳ್ತಾ ಇದ್ದೀವಿ. ನೋಡಿ, ವೇದ, ಉಪನಿಷತ್ತು, ಆಗಮಗಳು, ಶಾಸ್ತ್ರಗಳು ಅಥವಾ ಈ ಜಗತ್ತಲ್ಲಿರ್ತಕ್ಕಂಥ ಯಾವುದೇ ಧರ್ಮಗ್ರಂಥವನ್ನು ತಕ್ಕೊಳ್ಳಿ, ಅವೆಲ್ಲ ಧರ್ಮಗ್ರಂಥಗಳು ಹೇಳುವಂಥದ್ದು ಒಂದೇ ಮಾತು, ದೇವರು ಒಬ್ಬನೇ ಇದ್ದಾನೆ, ದೇವರು ಒಬ್ಬನೇ ಇದ್ದಾನೆ, ದೇವರು ಒಬ್ಬನೇ ಇದ್ದಾನೆ. ಹಂಗಿದ್ದರೆ ಈ ಭಾರತ ದೇಶದಲ್ಲಿ ಮಾತ್ರ ಮುಕ್ಕೋಟಿ ದೇವರುಗಳು ಹೆಂಗೆ ಬರೋಕ್ಕೆ ಸಾಧ್ಯ?
ಈಗ ಒಂದು ವೇಳೆ ಮುಕ್ಕೋಟಿ ದೇವರುಗಳು ಈ ನಮ್ಮ ಭಾರತ ದೇಶದಲ್ಲಿ ಇದ್ದಿದ್ದೇ ಆದರೆ ಬೇರೆ ದೇಶದವರು ಬಂದು, ಅಂದರೆ ಅವರು ಒಂದೊಂದೇ ದೇವರನ್ನು ಪೂಜೆ ಮಾಡೋದು. ಆ ಕ್ರಿಸ್ತರು ಬಂದುಬಿಟ್ಟು ಒಂದೇ ದೇವರು, ಅವರು ಯೆಹೋವ ಅಂತಾರೆ, ಮುಸಲ್ಮಾನರು ಅಲ್ಲಾ ಅಂತ ಹೇಳ್ತಾರೆ. ಅವರೆಲ್ಲ ಒಂದೊಂದೇ ದೇವರುಗಳನ್ನ ಪೂಜೆ ಮಾಡೋದು. ಒಂದೊಂದು ದೇವರುಗಳನ್ನು ಪೂಜೆ ಮಾಡೋರು ನಮ್ಮ ಭಾರತ ದೇಶದ ಮೇಲೆ ದಾಳಿ ಮಾಡಿ ನಮ್ಮ ಭಾರತ ದೇಶವನ್ನು ಸುದೀರ್ಘ ಕಾಲ ಸುದೀರ್ಘ ಕಾಲ ಆಳುವಾಗ ನಮ್ಮ ಮುಕ್ಕೋಟಿ ದೇವರುಗಳು ಅಂದರೆ ಮೂರು ಕೋಟಿ ದೇವರುಗಳು ಏನು ಮಾಡ್ತಾಯಿದ್ರು ಅನ್ನುವಂಥದ್ದು ಒಂದು ಪ್ರಶ್ನೆ ಬಂದ್ಬಿಡ್ತದೆ. ಹೀಗಾಗಿ ಇಲ್ಲಿ ಏನೋ ಒಂದು ಸಮಥಿಂಗ್ ರಾಂಗ್ ಆಗಿದೆ, ಏನೋ ಸಮಥಿಂಗ್ ಮಿಸ್ಟೇಕ್ ಆಗಿದೆ. ಮೂರು ಕೋಟಿ ದೇವರುಗಳು ಒಂದು ದೇಶದಲ್ಲಿ ಇದ್ದಾವೆ ಅಂತಂದರೆ ಜಗತ್ತಲ್ಲಿ ಯಾರೂ ಕೂಡ ನಂಬಕ್ಕೆ ಸಾಧ್ಯನೇ ಇಲ್ಲ, ನಾವು ಕೂಡ ನಂಬಕ್ಕಾಗಲ್ಲ. ಯಾಕೆ ಅಂತಂದರೆ ಮೂರು ಕೋಟಿ ದೇವರುಗಳು ಇರಲಿಕ್ಕೆ ಹೆಂಗೆ ಸಾಧ್ಯ? ಯಾರೂ ಹೇಳದೆ ಇರ್ತಕ್ಕಂಥ ಮಾತು. ಅಂದರೆ ಇಲ್ಲಿ ಅದರ ಗುಟ್ಟೇನಿದೆ? ಹಾಗಾದ್ರೆ ಮೂರು ಕೋಟಿ ದೇವರು ಇರಲಿಲ್ವಾ ಅಂತ ಅಂದಾಗ ಇಲ್ಲಿ ಒಂದು ಸಣ್ಣ ಮಿಸ್ಟೇಕ್ ಆಗಿದೆ. ಏನು ಅಂತಂದರೆ, ಈ ಭೂಮಿ ಹುಟ್ಟಿದಾಗ ಈ ಭೂಮಿಯ ಮೇಲೆ ಪರಮಾತ್ಮ ಆ ನಿರಾಕಾರ ಶಿವ ಮೂರು ಕೋಟಿ ಜನಗಳನ್ನು, ಅಂದರೆ ಮೂರು ಕೋಟಿ ಆತ್ಮಗಳನ್ನು ಈ ಭೂಮಿಯ ಮೇಲೆ ಹುಟ್ಟಿಸ್ತಾನೆ ಅಂತಕ್ಕಂಥದ್ದು ಶರಣ ತತ್ವದಲ್ಲಿ ಇದೆ. ಆ ಮೂರು ಕೋಟಿ ದೇವರುಗಳು ಈ ಭೂಮಿಗೆ ಮೊದಲು ಬಂದಾಗ ಅವರೆಲ್ಲರೂ ಕೂಡ ಪವಿತ್ರಾತ್ಮರಾಗಿದ್ದರು. ಅವರಲ್ಲಿ ಯಾವುದೇ ನಿಷ್ಕಲ ಇರಲಿಲ್ಲ. ಅಂತಂದರೆ ಯಾವುದೇ ತಪ್ಪುಗಳು ಮಾಡುವಂತಹ ವಿಕಲ್ಪ ಮನಸ್ಸುಗಳು ಅವರಿಗೆ ಇರಲಿಲ್ಲ. ಅವರೆಲ್ಲ ಆತ್ಮಗಳು ಬಹಳ ಕ್ಲಿಯರ್ ಆತ್ಮಗಳು, ಪವಿತ್ರಾತ್ಮಗಳಾಗಿದ್ದು. ಅಂಥ ಸಮಯದಲ್ಲಿ ಅವರು ಭೂಮಿಗೆ ಬಂದಾಗ ಅವರೆಲ್ಲರೂ ಕೂಡ ದೈವೀ ಗುಣ ಸಂಪನ್ನರಾಗಿದ್ದರು. ದೇವರು ಈ ಭೂಮಿಗೆ ಕಳಿಸುವಾಗ ಒಳ್ಳೊಳ್ಳೆ ಗುಣಗಳನ್ನು ಕೊಟ್ಟಿರ್ತಾನೆ. ಶಾಂತಿ, ಸಮಾಧಾನ, ನೆಮ್ಮದಿ, ತೃಪ್ತಿ, ಅಸೂಯೆ ಇಲ್ಲದೆ ಇರತಕ್ಕಂಥ ಜೀವನ, ರೋಷ ಇಲ್ಲದೆ ಇರತಕ್ಕಂಥ ಜೀವನ, ಅಥವಾ ಯಾವುದೇ ಬಾಧೆಗಳಿಲ್ಲದೆ ಇರತಕ್ಕಂಥ ಜೀವನ, ಕ್ರೋಧ ಇಲ್ಲದೆ ಇರತಕ್ಕಂಥ ಜೀವನ, ಕೋಪ ಇಲ್ಲದೆ ಇರತಕ್ಕಂಥ ಜೀವನ, ಹೀಗೆ ಇವೆಲ್ಲವೂ ಕೂಡ ಮಾನವನ ಅರಿಷಡ್ವರ್ಗ ಶತ್ರುಗಳು. ಈ ಶತ್ರುಗಳು ಇಲ್ಲದೆ ಇರತಕ್ಕಂಥ ಆತ್ಮಗಳು ಅಂದರೆ ಬಹಳ ಪವಿತ್ರ ಆತ್ಮಗಳು ಅಂತಂದರೆ ದೈವದತ್ತವಾದಂತಹ ದೈವಿ ಗುಣಗಳುಳ್ಳಂತಹ ಮನಸ್ಥಿತಿ ಇರತಕ್ಕಂಥ ಆ ಆತ್ಮಗಳು ಪ್ರಥಮ ಬಾರಿಗೆ ಪರಮಾತ್ಮ ಶಿವ ಈ ಭೂಮಿನ ರಚನೆ ಮಾಡಿದಂತಹ ಸಂದರ್ಭದಲ್ಲಿ ಮೂರು ಕೋಟಿ ಜನಗಳನ್ನು, ಅಂದರೆ ಮೂರು ಕೋಟಿ ಆತ್ಮಗಳನ್ನು ಈ ಭೂಮಿಗೆ ಕಳಿಸಿದ್ದ.
ಆ ಮೂರು ಕೋಟಿ ಆತ್ಮಗಳು ಬಹಳ ಪವಿತ್ರವಾದಂತಹ ಬದುಕನ್ನು ಬದುಕಿ ಈ ಭೂಮಿಯ ಮೇಲೆ ಅವರು ಹೋಗಿದ್ದಾರೆ. ಅವರು ಯಾವ ತಪ್ಪುಗಳನ್ನು ಮಾಡಲೇ ಇಲ್ಲ ಅವರು. ಹೀಗಾಗಿ ಅವರನ್ನು ನಾವು ದೇವತೆಗಳ ರೂಪದಲ್ಲಿ ಈ ನಮ್ಮ ಭಾರತ ದೇಶದಲ್ಲಿ ನೋಡ್ತೀವಿ. ದೇವತೆಗಳ ರೂಪದಲ್ಲಿ ಅಂತಂದರೆ ಅವರು ಮನುಷ್ಯರಾಗಿದ್ದರೆ ಬೇಕಾದಷ್ಟು ತಪ್ಪುಗಳು ಮಾಡಿಬಿಡ್ತಾಯಿದ್ರು. ಅವರು ಫ್ರೆಶ್ ಆಗಿ ಈ ಭೂಮಿ ಪ್ರಾರಂಭ ಆದಾಗ ಪರಮಾತ್ಮ ಶಿವ ಆ ಪವಿತ್ರ ಮೂರು ಕೋಟಿ ಆತ್ಮಗಳನ್ನು ಭೂಮಿ ಕಳಿಸಿದಾಗ ಆ ಮೂರು ಕೋಟಿ ಆತ್ಮಗಳು ಬಹಳ ಪವಿತ್ರವಾಗಿ ಬಾಳಿ ಬದುಕಿ ಒಂದು ತಪ್ಪನ್ನು ಮಾಡದೇ ಇದ್ದಂತಹ ಸಂದರ್ಭದಲ್ಲಿ ನಾವು ತಪ್ಪುಗಳನ್ನೇ ಮಾಡಿ ತಪ್ಪುಗಳಲ್ಲೇ ತೇಲಿ ಮುಳುಗಿ ಪ್ರತಿನಿತ್ಯ ನೂರಾರು ತಪ್ಪುಗಳು ಮಾಡ್ತಾ ಇರ್ತಕ್ಕಂಥ ಈ ಮನುಷ್ಯರ ಕಣ್ಣಿಗೆ ಏನೂ ತಪ್ಪು ಮಾಡದೇ ಇರ್ತಕ್ಕಂಥ ಒಬ್ಬ ಮಹಾತ್ಮನನ್ನು ನೋಡಿದಾಗ ಏನು ಅನ್ನಿಸ್ತದೆ ನಮಗೆ? ಓಹೋ, ಅವನು ಬಿಡಪ್ಪ, ಅವನು ದೇವತಾ ಮನುಷ್ಯ, ಅವನು ದೇವರಪ್ಪ ಅವನು ಅಂತೀವಿ. ಹಾಗೆ ಪಾಪದಿಂದ ತುಂಬಿರತಕ್ಕಂಥ ನಮ್ಮ ಕಣ್ಣಿಗೆ ಪಾಪವನ್ನೇ ಮಾಡ್ತಾ ಇರ್ತಕ್ಕಂಥ ಯಾರಾದರೂ ಪವಿತ್ರಾತ್ಮಗಳನ್ನ ಕಂಡ್ರೆ ನಾವೇನಂತೀವಿ ಅಂತಂದರೆ ದೇವರ ಸಮಾನ, ದೇವಾತ್ಮ, ದೇವತಾ ಮನುಷ್ಯ ಅಂತ ನಾವು ಕರಿತೀವಿ. ಹಾಗೆ ಪ್ರಾರಂಭದಲ್ಲಿ ಬಂದಂತಹ ಮೂರು ಕೋಟಿ ಆತ್ಮಗಳು ಭೂಮಿಯ ಮೇಲೆ ಬಹಳ ದೈವಿ ಗುಣಗಳ ಸಂಪನ್ನರಾಗಿ ಬಾಳಿ ಬದುಕಿದಾಗ ನಾವು ಅವರನ್ನು ಹೋಲಿಕೆ ಮಾಡ್ಕೊಂಡಾಗ ಅವರು ನಮಗೆ ದೇವ್ರ ಥರ ಕಾಣಿಸ್ತಾರೆ. ಆದರೆ ಅವರು ಯಾರೂ ದೇವರಲ್ಲ, ಅವರನ್ನು ನಾವು ದೇವತೆಗಳನ್ನಾಗಿ ಭೂಮಿ ಮೇಲೆ ನಾವು ಈ ಭಾರತೀಯರು ಅವರನ್ನು ದೇವತೆಗಳನ್ನಾಗಿ ನೋಡಿರ್ತಾರೆ. ಆ ದೇವತೆಗಳು ಕಾಲಾನುಕ್ರಮೇಣ ದೇವರು ಅಂತ ಹೇಳಿಬಿಟ್ಟು ಪಟ್ಟ ಕಟ್ಟಿಸ್ಕೊಂಡಿರ್ತಾರೆ, ಅಥವಾ ನಾವೇ ಅವ್ರಿಗೆ ಪಟ್ಟ ಕಟ್ಟಿಬಿಟ್ಟಿರ್ತೀವಿ. ಮೊದಲು ಆ ಒಂದು ಸಮಯದಲ್ಲಿ ಆ ಒಂದು ಸಮಯದಲ್ಲಿ ಭೂಮಿ ನಿರ್ಮಾಣ ಆಗಿ, ಈ ಜಗತ್ತು ನಿರ್ಮಾಣ ಆಗಿ ಮೂರು ಕೋಟಿ ಆತ್ಮಗಳು ಈ ಭೂಮಿಗೆ ಬಂದಂಥ ಸಂದರ್ಭದಲ್ಲಿ ಅವರು ದೇವತೆಗಳ ರೂಪದಲ್ಲಿ ಬಾಳಿ ಬದುಕಿದ್ದಾರೆ. ಅದೇ ದೇವತೆಗಳು ನಮ್ಮ ಕಲಿಯುಗಕ್ಕೆ ಬಂದಂಥ ಸಂದರ್ಭದಲ್ಲಿ ಕಲಿಯುಗದಲ್ಲಿ ನಮಗೆ ಅವಗುಣಗಳೇ ತುಂಬಿ ತುಳುಕ್ತಾ ಇರ್ತಕ್ಕಂಥ ನಾವು ನಮ್ಮ ಆತ್ಮಗಳಿಗೂ ಅವರ ಆತ್ಮಗಳಿಗೂ ನಾವು ಹೋಲಿಕೆ ಮಾಡ್ಕೊಂಡಾಗ ಅವರು ನಮಗೆ ದೇವರ ಸಮಾನವಾಗಿ ಕಾಣ್ತಾರೆ. ಹೀಗಾಗಿ ಆ ಮೂರು ಕೋಟಿ ದೇವತೆಗಳು ಇವಾಗ ದೇವ್ರ ಥರ ನಾವು ಅಂತ ನಾವು ತಿಳ್ಕೊಂಡಿದ್ದೀವಿ. ಅವರು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಕೊಡುವುದಾದರೆ ನಾವು ದೇವತೆಗಳ ಪಟ್ಟ ಕೊಡ್ಬೋದೇ ಹೊರತು ದೇವರ ಪಟ್ಟವನ್ನು, ದೇವರ ಅಧಿಕಾರವನ್ನು, ದೇವರ ಸ್ಥಾನವನ್ನು ಬೇರೆ ಯಾರಿಗೂ ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಮೂರು ಕೋಟಿ ದೇವರುಗಳಲ್ಲ, ಮೂರು ಕೋಟಿ ದೇವತೆಗಳು ಅಂದರೆ ಪವಿತ್ರಾತ್ಮ ಪವಿತ್ರಾತ್ಮಗಳು ಇದ್ದು ಅನ್ನೋದಕ್ಕೆ ಸಾಕ್ಷಿ ಸಹ ನಮ್ಮ ಪುರಾಣದಲ್ಲಿ ಇದ್ದಾವೆ. ಈಗ ನಮ್ಮ ಅಂಬಿಗರ ಚೌಡಯ್ಯನವರು ಹೇಳ್ತಾರೆ, ಬ್ರಹ್ಮನ ನಾವು ಬಲ್ಲೆವು, ಬ್ರಹ್ಮನನ್ನು ನಾವು ಬಲ್ಲೆವು, ವಿಷ್ಣುವನ್ನು ನಾವು ಬಲ್ಲೆವು. ಛತ್ತೀಸ್ ಕೋಟಿ ದೇವತೆಗಳ, ದೇವರು ಅಂತ ಇಲ್ಲ ಅವರು, ಚೌಡಯ್ಯನವರು ದೇವರು ಅಂತ ಇಲ್ಲ, ತೆತ್ತೀಸ್ ಕೋಟಿ, ಆ ತೆತ್ತೀಸ್ ಕೋಟಿ ದೇವತೆಗಳ ನಾವು ಬಲ್ಲೆವು. ಅದೇನು ಕಾರಣವೆಂದರೆ, ಇವರು ಹಲವು ಕಾಲ ನಮ್ಮ ನೆರೆಮನೆಯಲ್ಲಿದ್ದರಾಗಿ, ಇದು ಬಹಳ ಇಂಪಾರ್ಟೆಂಟಾಗಿ, ಇವರು ಹಲವು ಕಾಲ ನಮ್ಮ ನೆರೆಮನೆಯಲ್ಲಿದ್ದರಾಗಿ ಇವರು ದೇವತೆಗಳು ಎಂಬುದು ನಾನು ಬಲ್ಲೆ, ಇವರು ದೇವರಲ್ಲ, ಇವರು ದೇವರಲ್ಲ ಎಂದ ನಮ್ಮ ಅಂಬಿಗರ ಚೌಡಯ್ಯ. ಇವರಿಗೆ ದೇವತೆಗಳು ಅಂತ ಪಟ್ಟ ಕೊಟ್ಟಿದ್ದಾರೆ. ಆದರೆ ದೇವರ ಪಟ್ಟ ನಮ್ಮ ಅಂಬಿಗರ ಚೌಡಯ್ಯನವರಾಗಲಿ ಅಥವಾ ನಮ್ಮ ಶರಣರಾಗಲಿ ಕೊಟ್ಟಿಲ್ಲ. ಬ್ರಹ್ಮನ ನಾವು ಬಲ್ಲೆವು, ವಿಷ್ಣುವ ನಾವು ಬಲ್ಲೆವು, ತೆತ್ತೀಸ್ ಕೋಟಿ ದೇವತೆಗಳ ನಾವು ಬಲ್ಲೆವು. ಅದೇನು ಕಾರಣವೆಂದರೆ, ಇವರು ಹಲವು ಕಾಲ ನಮ್ಮ ನೆರೆಮನೆಯಲ್ಲಿ ಇದ್ದರಾಗಿ, ನೆರೆಮನೆಯಲ್ಲಿ ಇದ್ದರು ಅಂತಂದರೆ ನಾವು ಬರೋದಕ್ಕೆ ಮುಂಚೆ ಅವರಿದ್ದರು, ನಾವು ಬರೋದಕ್ಕೆ ಮುಂಚೆ ಅವರಿದ್ದರು, ಇದೇ ಭೂಮಿ ಮೇಲಿದ್ದರು. ಅವರ ನಂತರ ಎಷ್ಟೋ ಶತಮಾನ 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 ಕಳೆದಂಗೆ, ತಲೆಮಾರು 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 ಕಳೆದಂಗೆ ನಾವು ಬಂದಿದ್ದೀವಿ. ನಾವು ಅವರ ಕಾಲದಲ್ಲಿ ಇದ್ದವರೇ, ನಾವು ಅವರ ಕಾಲದಲ್ಲಿ ಇದ್ದವರೇ. ಸಂತತಿ ಹೆಚ್ಚಾಗಿ ಹೆಚ್ಚಾಗಿ ಮಾನವ ಸಂತತಿ ಬೆಳ್ಕೊಂಡು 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 ಹುಟ್ಟಿ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತು ನಾವು ಈ ಕಲಿಯುಗದ ಕೊನೆಯವರೆಗೂ ಬಂದು ನಿಂತಿದ್ದೀವಿ. ಅಂದರೆ ಅವರು ನಮಗೆ ಏನಾದರೂ ಪೂರ್ವಿಕರಾದರು. ಅದನ್ನೇ ನಮ್ಮ ಚೌಡಯ್ಯನವರು ಹೇಳ್ತಾರೆ, ಹಲವು ಕಾಲ ನಮ್ಮ ನೆರೆಮನೆಯಲ್ಲಿದ್ದರಾಗಿ, ಇಲ್ಲೇ ಇದ್ದವರು ಅವರು, ಇಲ್ಲೇ ಇದ್ದವರು, ನಮ್ಮ ನಾವು ಅವರು ಜೊತೆಯಲ್ಲೇ ಇದ್ದವರು. ಅವರು ಇವಾಗ ಅವರು ಜನ್ಮ ತೊಗೊಂಡಿರ್ತಾರೆ, ಅವರು ಕೂಡ ಅವರು ಈ ಕಲಿಯುಗಕ್ಕೆ ಬಂದು ಅವರು ಕೆಟ್ಟೋಗಿರ್ತಾರೆ. ಆವಾಗ ಪವಿತ್ರಾತ್ಮರಾಗಿದ್ದರು ಪ್ರಾರಂಭದಲ್ಲಿ. ಅವರ ಸಂತತಿ ನಾವು ಹುಟ್ಟಿ ಸತ್ತು ಹುಟ್ಟಿ ಸತ್ತು ನಾವು ಹುಟ್ಟಿ ಸತ್ತು ನಮ್ಮಲ್ಲಿ ಇವಾಗ ಒಳ್ಳೆಯ ಗುಣಗಳನ್ನು ಕಳ್ಕೊಂಡು ಅವಗುಣಗಳಾಗಿಬಿಟ್ಟಿದ್ವಿ ನಾವು. ಅವಗುಣಗಳನ್ನು ನಾವು ತುಂಬ್ಕೊಂಡ್ಬಿಟ್ಟಿದ್ವಿ, ತುಂಬಿಕೊಂಡಿದ್ದೀವಿ. ಅಂದರೆ ದೇವತೆಗಳು ನಮ್ಮ ಹಿಂದಿನ ತಲೆಮಾರಷ್ಟೇ, ನಾವು ಮುಂದಿನ ತಲೆಮಾರು. ಅವರು ಇಲ್ಲೇ ಇದ್ದು ಹೋದಂಥವ್ರು. ಆದ್ದರಿಂದ ಅವರು ದೇವರಲ್ಲ, ದೇವರಲ್ಲ. ಆ ದೇವತೆಗಳನ್ನೇ, ಆ ತೆತ್ತೀಸ್ ಕೋಟಿ ದೇವತೆಗಳನ್ನೇ ನಾವು ಇವಾಗ ಮುಕ್ಕೋಟಿ ದೇವರು ಎಂಬುದಾಗಿ ತಪ್ಪಾಗಿ ಅರ್ಥೈಸ್ಕೊಂಡು ತಪ್ಪಾಗಿ ನುಡಿತಾ ಇದ್ದೀವಿ.
ವಿಷ್ಣು ಹತ್ತು ಅವತಾರವೆತ್ತಿ ದೇವರೆನ್ನಿಸಿಕೊಂಡನಲ್ಲವೇ?
ವಿಷ್ಣು ಹತ್ತು ಅವತಾರವನ್ನು ಎತ್ತಿ ಒಂದೊಂದು ಅವತಾರದಲ್ಲೂ ಕೂಡ ರಾಕ್ಷಸರ ಜೊತೆಯಲ್ಲಿ ಒಡೆದಾಡಿ ರಾಕ್ಷಸರನ್ನು ಕೊಂದಿರ್ತಕ್ಕಂಥದ್ದು, ಕೊನೆಗೆ ತಾನೂ ಕೂಡ ಸಾವು ಬಂದು ಸತ್ತಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ನಮ್ಮ ಶರಣರು ಹೇಳ್ತಾರೆ, ಒಂದೇ ಮಾತಲ್ಲಿ ಹೇಳ್ತಾರೆ, ನೋಡ್ರಪ್ಪ, ಹುಟ್ಟು ಸಾವುಗಳಿಗೆ ಒಳಗಾದವರು ಯಾರು ದೇವರಲ್ಲ, ದೇವರು ಹುಟ್ಟುವುದೂ ಇಲ್ಲ, ಸಾಯುವುದೂ ಇಲ್ಲ. ಆದ್ದರಿಂದ ಇದು ಒಂದೇ ಮಾನದಂಡ ಇಟ್ಕೊಳ್ಳಿ. ಏನು ಮಾನದಂಡ ಅಂತಂದರೆ, ದೇವರು ಯಾವುದೇ ಮಾನವರ ಗರ್ಭದಲ್ಲಿ ಹುಟ್ಟುವುದಿಲ್ಲ, ದೇವರಿಗೆ ತಂದೆ ತಾಯಿಗಿಲ್ಲ, ದೇವರು ಹುಟ್ಟು ಸಾವನ್ನು ಕಾಣದವನು. ಅವನು ಈ ಜಗತ್ತನ್ನು ಹುಟ್ಟಿಸ್ದ ಒಂದಿನ ನಾಶ ಮಾಡ್ತಾನೆ. ಈ ಜೀವರಾಶಿಗಳನ್ನು ಹುಟ್ಟಿಸಿದನೆ ಒಂದು ದಿನ ಅವನ್ನೆಲ್ಲವನ್ನು ನಾಶ ಮಾಡ್ತಾನೆ. ಹುಟ್ಟು ಸಾವುಗಳನ್ನು ಅವನು ಕೈಲಿಟ್ಕೊಂಡಿರೋ ಹೊರತು ಅವನು ಹುಟ್ಟು ಸಾವುಗಳಿಗೆ ಒಳಗಾದವನಲ್ಲ ಎಂಬುದಾಗಿ ನಮ್ಮ ಶರಣರು ಸ್ಪಷ್ಟವಾಗಿ ಹೇಳ್ತಾರೆ. ಇಲ್ಲಿ ಪರಮಾತ್ಮ ಶಿವನೊಬ್ಬನೇ ಪರಿಪೂರ್ಣ, ಇನ್ಯಾರು ಪರಿಪೂರ್ಣರಲ್ಲ. ಪರಿಪೂರ್ಣ ಅಂತಂದರೆ ಇಡೀ ಜಗತ್ತಿನ ರಚನೆಯ ರಹಸ್ಯವನ್ನು ಅರಿತಿರ್ತಕ್ಕಂಥದ್ದು ಅಂಥ ಜ್ಞಾನ, ಇಡೀ ಜಗತ್ತಿನ ರಹಸ್ಯವನ್ನು ಹರಿದಂತಹ ತಿಳಿದಿರ್ತಕ್ಕಂಥ ಪರಿಪೂರ್ಣರು ಯಾರಿದ್ದಾರೆ ನಮ್ಮಲ್ಲಿ? ಯಾರೂ ಪರಿಪೂರ್ಣರಲ್ಲ. ಆ ಪರಮಾತ್ಮ ಒಬ್ಬನೇ ಪರಿಪೂರ್ಣ. ಆ ಪರಮಾತ್ಮನಿಗೆ ಹಿಂದೆ ನಡೆದಿದ್ದು ಗೊತ್ತು, ಇವಾಗ ನಡೀತಾ ಇರೋದು ಗೊತ್ತು, ಮುಂದೆ ನಡೆಯೋದು ಗೊತ್ತು. ಅವನು ಅಂದೂ ಇದ್ದ, ಹಿಂದೂ ಇದ್ದಾನೆ, ನಾಳೆನೂ ಇದ್ದಾನೆ. ಅವನು ಯಾವಾಗಲೂ ಕೂಡ ಇಲ್ಲಿ ಶಾಶ್ವತ, ಅವನು ನಿತ್ಯ, ಅವನು ನಿರಂತರ. ಅಂತಹ ಪರಮಾತ್ಮನನ್ನು ನಾವು ಹತ್ತು ಸಲ ಹುಟ್ಟಿ ಹತ್ತು ಸಲ ಇಲ್ಲಿ ಭೂಮಿ ಮೇಲೆ ಬಂದಿದ್ದ ಅಂತಂದರೆ ಇದು ನಮ್ಮ ಶರಣರು ಹೇಳುವಂತಹ ಆ ತತ್ವಕ್ಕೆ ವಿರೋಧ ಆಗುತ್ತೆ. ಇಲ್ಲಿ ಪರಿಪೂರ್ಣರು ಯಾರೂ ಇಲ್ಲ. ಇಲ್ಲಿ ವಿಷ್ಣು ಪರಿಪೂರ್ಣನಾಗಿದ್ದರೆ, ನಮ್ಮ ಶರಣರು ಹೇಳ್ತಾರೆ, ವಿಷ್ಣು ಪರಿಪೂರ್ಣನಾಗಿದ್ದರೆ ಒಂದೊಂದು ಅವತಾರದಲ್ಲಿ ಒಂದೊಂದು ಅವತಾರದಲ್ಲಿ ಒಂದೊಂದು ಹೆಂಡತಿ, ಒಂದೊಂದು ಮಕ್ಕಳು, ಈ ಥರ ಸಂಸಾರ, ಒಂದೊಂದು ಕುಟುಂಬ ಎಲ್ಲವೂ ಕೂಡ ವಿಷ್ಣುಗೆ ಇದ್ದೇ ಇರ್ತದೆ. ಅವ್ರ ಮಕ್ಕಳು, ಅವ್ರ ಮೊಮ್ಮಕ್ಕಳು ಎಲ್ಲರೂ ಇರ್ತಾರೆ. ಇಲ್ಲಿ ವಿಷ್ಣು ಪರಿಪೂರ್ಣನಾಗಿದ್ದರೆ ರಾಮನ ಅವತಾರದಲ್ಲಿ ಬಂದಾಗ ಸೀತೆ ಕೆಟ್ಟವಳಲ್ಲ, ಅವಳು ಪವಿತ್ರವಾಗಿದ್ದಾಳೆ ಅನ್ನುವಂಥದ್ದು ರಾಮನಿಗೆ ಯಾಕೆ ಗೊತ್ತಾಗಲಿಲ್ಲ? ಯಾಕೆ ಅಗ್ನಿ ಪ್ರವೇಶ ಎಲ್ಲ ಮಾಡಿ ತಿಳ್ಕೊಬೇಕಾಗಿತ್ತು ಅಂತಾರೆ ನಮ್ಮ ಶರಣರು. ಇನ್ನು ವಿಷ್ಣು ಪರಿಪೂರ್ಣನಾದರೆ ವಟಪತ್ರದ ಮೇಲೆ ಕುಳಿತು ಪ್ರಳಯ ಕಂಜಿ ಅವನು ಯಾಕೆ ವಟಪತ್ರದ ಪತ್ರೆ ಮೇಲೆ ಕುಳಿತಿದ್ದ? ಅವಾಗವಾಗ ಈ ಜಗತ್ತನ್ನು ಪರಮಾತ್ಮ ಶಿವ ನಾಶ ಮಾಡ್ತಾ ಇರ್ತಾನೆ. ಅಂತ ನಾಶ ಮಾಡುವಂಥ ಸಂದರ್ಭದಲ್ಲಿ ಈ ವಟಪತ್ರದ ಮೇಲೆ ವಿಷ್ಣು ಕುಳಿತುಕೊಂಡು ಅವನು ತಪ್ಪಿಸ್ಕೊಂಡಂತೆ, ಈ ಪ್ರಳಯದಿಂದ ತಪ್ಪಿಸ್ಕೊಂಡಂತೆ. ಹಂಗೆ ಯಾಕೆ ಮಾಡಬೇಕಾಯಿತು? ಇಲ್ಲಿ ಜಲಪ್ರಳಯದಲ್ಲಿ ಅಡಗಿದ್ದ ಅಂತಕ್ಕಂಥ ಮಾತನ್ನು ಸಹ ವಿಷ್ಣುವಿಗಿದೆ. ಇನ್ನು ವಿಷ್ಣು ಬಾಣಗಳನ್ನು ಬಾಣಗಳ ಸಹಾಯದಿಂದ ಸಮುದ್ರಕ್ಕೆ ಅಡ್ಡ ಕಟ್ಟಿ ಕಟ್ಟೆಯನ್ನು ನಿರ್ಮಾಣ ಮಾಡಿದ್ದ ಅಂತ ಹೇಳ್ತಾರೆ. ಬಾಣಗಳ ಸಹಾಯದಿಂದ ಸಮುದ್ರಕ್ಕೆ ಅಡ್ಡ ಕಟ್ಟಿದ್ದ ಅಂದರೆ ಕಟ್ಟೆ ಕಟ್ಟಿದ್ದ ಬಾಣಗಳಿಂದ ಅಂತ ಹೇಳ್ತಾರೆ. ಬಾಣಗಳಿಂದ ಸಮುದ್ರಕ್ಕೆ ಕಟ್ಟೆ ಕಟ್ಟುವಂತಹ ಆ ಪರಿಪೂರ್ಣತೆ ವಿಷ್ಣುವಿಗೆ ಇದ್ದಿದ್ರೆ, ಇಲ್ಲಿ ಈ ಕಪಿಗಳನ್ನೆಲ್ಲ ಕರ್ಕೊಂಡು ಬಂದು ಈ ರಾವಣನ ಹತ್ರ ಹೋಗುವಂಥ ಸಂದರ್ಭದಲ್ಲಿ ಸೀತೆನ ರಾವಣ ಕರ್ಕೊಂಡು ಹೋಗ್ಬಿಟ್ಟಿರ್ತಾನೆ. ರಾವಣ ಸೀತೆಯನ್ನು ಕರ್ಕೊಂಡು ಹೋದಂತಹ ಸಂದರ್ಭದಲ್ಲಿ ರಾವಣನನ್ನು ಭೇಟಿ ಮಾಡೋದಕ್ಕೆ, ರಾವಣನನ್ನು ಕೊಲ್ಲೋದಕ್ಕೆ ರಾಮ ಹೋಗಬೇಕಾಗಿತ್ತಲ್ಲ. ಆವಾಗ ಯಾರಿಗೆ ಸಹಾಯವನ್ನು ಬೇಡ್ದ ರಾಮ? ಇಲ್ಲಿ ಹೇಳ್ತಾರೆ ನಮ್ಮ ಶರಣರು, ಕಪಿ ಕೋಡಗಗಳ ಹಿಡಿದು ತಂದು, ಅಂದರೆ ಆ ಕಪಿ ಸೈನ್ಯವನ್ನು ಹಿಡಿದುಕೊಂಡು ಬಂದು ಬೆಟ್ಟ ಘಟ್ಟಂಗಳ ಸೇತುವೆಯ ಕಟ್ಟಲೇಕೋ, ಒಂದೊಂದು ಬೆಟ್ಟಕ್ಕೂ ಸೇರಿಸಿ ಘಟ್ಟಗಳನ್ನು ಯಾಕೆ ಕಟ್ಟಬೇಕಾಯಿತು? ವಿಷ್ಣು ಪರಿಪೂರ್ಣನಾದರೆ ರಾವಣನಿಗೆ ಹಂಜಿ, ಅಂದರೆ ರಾವಣನ ಹತ್ರ ಹೋಗಬೇಕಾಯ್ತಲ್ಲ ಆವಾಗ ರಾವಣನಿಗೆ ಹಂಜಿ ಲಿಂಗ ಪೂಜೆಯ ಮಾಡಲೇಕೋ. ಇವತ್ತು ಧನುಷ್ಕೋಡಿ ಅಂತ ನಾವು ಕೇಳಿದ್ದೀವಿ. ಆ ಧನುಷ್ಕೋಡಿ ಆ ಸಮುದ್ರದ ಹತ್ರ ಅಲ್ಲಿ ಲಿಂಗ ಪೂಜೆಯನ್ನು ಯಾಕೆ ಮಾಡಬೇಕಾಯಿತು? ಅವರೇ ದೇವರಲ್ವಾ, ವಿಷ್ಣು ದೇವರಲ್ವಾ, ರಾಮ ದೇವರಲ್ವಾ? ರಾಮ ದೇವ್ರು ಆದಮೇಲೆ ಅಲ್ಲಿ ಧನುಷ್ಕೋಡಿಯಲ್ಲಿ ಯಾಕೆ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿ ಲಿಂಗವನ್ನು ಪೂಜೆ ಮಾಡಬೇಕಾಯಿತು ಅಂತ ಹೇಳಿಬಿಟ್ಟು ನಮ್ಮ ಶರಣರು ಕೇಳ್ತಾರೆ. ಆದ್ದರಿಂದ ಇಲ್ಲಿ ಪರಮಾತ್ಮ ಶಿವನೊಬ್ಬನೇ ಪರಿಪೂರ್ಣ, ಇನ್ಯಾರೂ ಪರಿಪೂರ್ಣರಲ್ಲ. ಅದರಲ್ಲೂ ಹುಟ್ಟಿ ಸಾಯುವಂಥವರು, ಭೂಮಿಯ ಮೇಲೆ ಜನ್ಮ ತೆಗೆದುಕೊಂಡಂಥವರು, ಜನ್ಮ ತೆಗೆದುಕೊಂಡು ಅವರಿಗೆ ಮರಣ ಕಾಲದಲ್ಲಿ ಮರಣವನ್ನು ಹಪ್ಪಿಕೊಂಡಂಥವ್ರು ಯಾರಿದ್ದಾರಲ್ಲ, ಹುಟ್ಟು ಸಾವುಗಳಿಗೆ ಒಳಗಾದಂಥವರು, ಅವರು ಯಾರೂ ಕೂಡ ದೇವರಲ್ಲವೇ ಅಲ್ಲ ಅಂತೇಳ್ಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಆದ್ದರಿಂದ ವಿಷ್ಣು ಪರಿಪೂರ್ಣನಲ್ಲದೆ ಇರೋದ್ರಿಂದ ವಿಷ್ಣುವನ್ನು ನಾವು ಒಂದು ದೇವತೆ ಅಂತ ಹೇಳ್ಬೋದು, ನಾವು ಒಂದು ದೇವತೆಗೆ ಹೋಲಿಸ್ಬೋದು. ಯಾಕಂದರೆ ಯಾರನ್ನು ಬೇಕಾದರೂ ದೇವತೆಗಳಿಗೆ ನಾವು ಹೋಲಿಸ್ಬೋದು. ಅಂಥ ಕ್ಯಾರೆಕ್ಟರ್ ಇದ್ದರೆ ನಾವು ದೇವತೆಗಳಿಗೆ ನಾವು ಹೋಲಿಸ್ಬೋದೇ ಹೊರತು ದೇವರಿಗೆ ಹೋಲಿಕೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ದೇವರು ಅವನ ದೇವರೇ, ಅವನ ಮಟ್ಟಕ್ಕೆ ಯಾರೂ ಹೋಗೋಕ್ಕಾಗೋದಿಲ್ಲ. ಅವನನ್ನು ಯಾರನ್ನು ಹೋಲಿಕೆನೂ ಸಹ ಮಾಡಬಾರ್ದು. ದೇವರಿಗೆ ಯಾರನ್ನು ಸಹ ಹೋಲಿಕೆ ಮಾಡಿದ್ರೂ ಸಹ ದೊಡ್ಡ ಅಪರಾಧ ಆಗುತ್ತೆ. ಆದ್ದರಿಂದ ವಿಷ್ಣುವನ್ನು ನಾವು ಪುರಾಣದಲ್ಲಿ ಒಂದು ದೇವತೆಗೆ ಹೋಲಿಸ್ಬೋದೇ ಹೊರತು ದೇವರಿಗೆ ಹೋಲಿಸಿದ್ರೆ ನಮ್ಮ ಶರಣರು ಒಪ್ಪೋದೇ ಇಲ್ಲ.